ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kundapra Kannadathi. ಬಳ್ಕ ಬಂದ ಭಾಷೆ ನಮ್ಮದು, ಹಾಗೆ ಉಳ್ಸ್ಕ ಬೆಳೆಸ್ಕ ಹೊಪ್ಪ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡುವ. ಆರು ಜನ ನನ್ನ ಹತ್ರ ಕೇಂತಿದ್ದಿರು, ವಿಡಿಯೋ ಎಂತ ಸ್ಟಾಪ್ ಮಾಡಿದ್ಯಾ, ವಿಡಿಯೋ ಎಂತಕ್ಕೆ ಮಾಡ್ತಾ ಇಲ್ಲ ಅಂದಳಿ ಕೇಂತಿದ್ರು. ಆದರೆ ವಿಷಯ ಎಂತ ಇಲ್ಲ ಮಾರ್ರೆ, ನಾನು ಲಾಸ್ಟ್ ಟೈಮ್ ವಿಡಿಯೋ ಹಾಕ್ದಾಗಳಿಕೆ ನಾನು ಎಣಿಸ್ಕೊಂಡಷ್ಟು ವ್ಯೂ ಬರಲ್ಲ. ಮತ್ತು ಅದು ಅಲ್ಲದೆ ಒಬ್ಬರು ನನ್ನ ಹತ್ರ ಹೇಳ್ರು, ನಿಮ್ಮ ವಿಡಿಯೋ ಯಾವಾಗಲೂ ಸಿಂಪಲ್ಲಾಗಿ ಇರುತ್ತೆ, ಅಂಥದ್ದೇನು ಸ್ಪೆಷಾಲಿಟಿ ಇಲ್ಲ ಅಂತ ಹೇಳ್ರು. ಅದೊಂದು ಚೂರು ನನ್ನ ಮನ್ಸಿಗೆ ಹರ್ಟ್ ಆಯ್ತು ಅಷ್ಟೆ. ಮತ್ತು ಅದರೊಟ್ಟಿಗೆ ನಂಗೆ ಪರೀಕ್ಷೆ ಸಾಯ್ದಿತ್ತು, ಹಾಗಾಗಿ ವಿಡಿಯೋ ಮಾಡಿ ಇಟ್ಕೊಳದಿದ್ರು ಅದನ್ನು ಅಪ್ಲೋಡ್ ಮಾಡುವಷ್ಟು ಮತ್ತು ವಾಯ್ಸ್ ಓವರ್ ಕೊಡುವಷ್ಟು ಪುರ್ಸೊತ್ತಿರಲಿಲ್ಲ ಕಣಿ. ಹೊಯ್ಲಿ ಬಿಡಿ, ಆದದ್ದಾಯ್ತಲ್ಲ, ಇನ್ಮೇಲಾದರೂ ಸಮ ಮಾಡಿ ವಿಡಿಯೋ ಅಪ್ಲೋಡ್ ಮಾಡುವ ಅಂದೇಳಿ ಎಣ್ಸ್ಕೊಂಡಿದ್ದೆ. ನನ್ನ ಪಪ್ಪನ ಮನೆ ಹತ್ರ ಒಂದು ಸ್ವಾಮಿ ಕೊರಗಜ್ಜನ ದೇವಸ್ಥಾನ ಇತ್ತು. ಅಲ್ಲಿ ಪ್ರತಿ ವರ್ಷ ವಾರ್ಷಿಕ ವರ್ಧಂತೋತ್ಸವ ಮಾಡಿ ಅನ್ನದಾನ ಕಾರ್ಯಕ್ರಮ ಇರುತ್ತೆ. ವರ್ಷಂಪ್ರತಿ ನಮ್ಮ ಕುಟುಂಬದವರೆಲ್ಲ ಒಟ್ಟು ಸೇರಿ ಕಾಣಿಕೆ ಕೊಟ್ಟ ಪೂಜೆದಲ್ಲಿ ಭಾಗಿಯಾಪುದು ರೂಢಿ. ಹಾಗೆ ಈ ವರ್ಷವೂ ಕೂಡ ಎಲ್ಲರೂ ಒಟ್ಟಾಗಿ ಪೂಜೆಗೆ ಹೋಯ್ತೆ. ನಾವೆಲ್ಲ ಶಣ್ಕಿಪತಿಗೆ ಮನೇಲಿ ಯಾರ್ದಾರು ಮದಿ ಆದರೆ ಎಲ್ಲ ಒಟ್ಟಾತಿದ್ದೀರು. ಮೊದಲೆಲ್ಲ ಒಂದು ಮನೇಲಿ ಮಸ್ತ್ ಮಸ್ತ್ ಜನ ಇರ್ತಿದ್ದೀರು, ಹಾಗಾಗಿ ಪ್ರತಿ ವರ್ಷ ಒಬ್ರೊಬ್ರು ಮದಿ ಇರ್ತಿದ್ದಿತ್ತು ಕಾಣಿ. ಅದಾದ್ಮೇಲೆ ಎಷ್ಟೋ ವರ್ಷ ಬಿಟ್ಟು ನಾವೆಲ್ಲ ಒಟ್ಟಾಪುದ ಒಂದೇ ತುಳಸಿ ಪೂಜಕ್ಕೋ ಇಲ್ಲ ವಸಂತಕ್ಕೋ ಇಲ್ಲ ಹಿಂಗಿನ ಯಾವುದೋ ಕಾರ್ಯಕ್ರಮಕ್ಕೆ. ಅವ್ರ ಅನುಕೂಲಕ್ಕೊಂದು ವಿಭಕ್ತ ಕುಟುಂಬ ಮಾಡ್ಕೊಂಡ್ರು ಕೂಡ್ ಕುಟುಂಬದಲ್ಲಿಪ್ಪು ಖುಷಿ ಬೇರೆ ಎಲ್ಲೂ ಸಿಕ್ಕೋದಿಲ್ಲ. ನಾವು ತುಳುನಾಡಿನರು, ನಮಗೆ ಎಷ್ಟೇ ಕಷ್ಟ ಬಂದರೂ ಅದನ್ನು ಅಜ್ಜನ ಹತ್ರ ಹೇಳ್ಕೊಂಡ್ರೆ ಅಜ್ಜ ಅದನ್ನು ಪರಿಹಾರ ಮಾಡ್ತಾ ಅಂತ ನಂಬುತ್ತೆ. ನಮ್ಮ ಕೊರಗಜ್ಜಂಗೆ ಜಾಸ್ತಿ ಅಂತ ಕೊಡ್ಕಂದಿಲ್ಲ, ಒಂದು ಪ್ಯಾಕೆಟ್ ಚಕ್ಕುಲಿಯೋ ಇಲ್ಲ ಒಂದು ಬೀಡನೋ ಕೊಟ್ಟು ನಮ್ಮ ಕಷ್ಟನ ಹೇಳ್ಕೊಂಡ್ರೆ ನಮ್ಮ ಕಷ್ಟನೆಲ್ಲ ಪರಿಹರಿಸ್ತಾ ಅಂತ ಒಂದು ನಂಬಿಕೆ. ಈ ಕೊರಗಜ್ಜನ ಪೂಜೆದಿಂದ ವರ್ಷಕ್ಕೊಂದ್ಸಲ ನಾವು ಒಟ್ಟಾದ ನಂಗಂತೂ ಮಸ್ತ್ ಖುಷಿ ಆಯ್ತು. ಈ ಥರ ನಾವು ಒಟ್ಟಾಪುದು ಬಪ್ಪು ವರ್ಷನೇ ಏನೋ. ನಮ್ಮ ಕೊರಗಜ್ಜನ ಪ್ರಸಾದ ತಗೊಂಡು ಕೊನೆಗೂ ನಾವು ನಮ್ಮ ಮನೆ ಕಡೆ ಹೊರಡ್ತು. ಮತ್ತೊಂದು ಹೊಸ ವಿಡಿಯೋಟಿಗೆ ಪಟ್ಟ ಬತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ. ನಮ್ಮ ಕುಂದಾಪುರ ಕನ್ನಡ ಬಳ್ಕ ಬಂದ ಭಾಷೆ ನಮ್ಮದು, ಹಾಗೆ ಉಳ್ಸ್ಕ ಬೆಳೆಸ್ಕ ಹೊಪ್ಪ.